ನಿಮ್ಮ ಅಪ್ಪರಿಗೆ ನೋಡಿದ್ರ ಒಳ್ಳೆ ಹೆಸರೈತೆ ಊರಾಗ. ನೀನು ಹಿಂಗೆಲ್ಲ ಮಾಡಿ ನಿಮ್ಮ ಅಪ್ಪರಿಗೆ ಕೆಟ್ಟ ಹೆಸರು ತರ್ತಿದ್ದಿ. ಅದನ್ನು ಬಿಟ್ಟು ಕಾಲೇಜ್ಗೆ ಹೋಗಿ ಓದಿ ಚೆನ್ನಾಗಿ ಒಂದು ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡ್ರೆ ನಿಮ್ಮ ಅಪ್ಪರಿಗೆ ಒಂದು ಒಳ್ಳೆ ಹೆಸರು ಬರ್ತದೆ ನೋಡಪ್ಪ. ಸುಮ್ಮನೆ ನಿಮ್ಮ ಅಪ್ಪರ ಹೆಸರು ಕೆಡಿಸ್ತಿದ್ದಿ ನೀನು ಊರಾಗ. ಗೌಡ್ರ ಮಗ ಹಿಂಗೆ ಮಾಡ್ತಾನಂತ ಹಂಗೆ ಮಾಡ್ತಾನಂತ ಅಂದು ಮಂದೆಲ್ಲ ಮಾತಾಡ್ತಾರೆ. ಅದು ಬೇಕಾ ನಿನಗೆ? ಬ್ಯಾಡ ಹೋಗು, ಸುಮ್ಮನೆ ಇಂಥವೆಲ್ಲ ಬಿಟ್ಟು ಕಾಲೇಜ್ಗೆ ನೆಟ್ಟು ಓದ್ಕಲಿ. ನಮ್ಮಪ್ಪರ ಒಳ್ಳೆ ಹೆಸರು ಚಿಂತೆ ನಿನ್ಗ್ಯಾಕ? ನೀನು ನಾನು ನಿನ್ ಕರೆದದ್ದು ಪೇಟೆಗೆ ಹೋಗಿ ಒಂದು ಪಿಕ್ಚರ್ ನೋಡ್ಕೊಂಡು ಗೋಬಿ ಪಾನಿಪುರಿ ತಿನ್ಕೊಂಬರಂಬ ಅಂತ ಅಂದೆ ಅಷ್ಟೇ. ಅದನ್ನು ಬಿಟ್ಬಿಟ್ಟು ನೀನು ನಮ್ಮಪ್ಪರ ಹೆಸರು ವಿಷಯ ನಿನಗೆ ಅದಕ್ಕೆ ಬರ್ತೀಯಾ ಬರಲ್ವಾ ಅಷ್ಟು ಹೇಳು. ಏನು ರಮೇಶ್, ಇಲ್ಲಿ ಕಾಲೇಜ್ಗೆ ಹೋಗೋದು ಬಿಟ್ಟು ಇಲ್ಲಿ ಯಾಕದಿ? ಯಾರು ಬರ್ಬೇಕಾಗಿತ್ತು? ಈ ಅಜ್ಜಿನ ಇವಾಗ ಬರ್ಬೇಕಾಗಿತ್ತ? ಏನು ಈ ಅಜ್ಜಿಗೆ ಬರೀ ಕೆಲಸ ಇದಾನ? ಅವ್ರ ಮನೆ ಮುಂದೆ ಏನಕತಿ, ಇವ್ರ ಮನೆ ಮುಂದೆ ಏನಕತಿ ಅನ್ನೋದು ನೋಡಕ ಬರೋದೇ ಅಜ್ಜಿ. ಲಕ್ಷ್ಮಿನ ಮಾತಾಡ್ಸಕ್ ಬಂದಿದ್ ಬಿಡಜ್ಜಿ. ಲಕ್ಷ್ಮಿನ ಹತ್ತನೇ ಕ್ಲಾಸ್ ಮುಗಿತನ ಬಿಟ್ಲಲ್ಲ, ಕಾಲೇಜಿಗೆ ಸೇರ್ಕ ಒಳ್ಳೇದು, ಮುಂದೆ ಒಳ್ಳೇದಾಕತಿ ಅಂತ ಅಂದ್ಬಿಟ್ಟು ಹೇಳಕ್ ಬಂದಿದ್ದೆ ಅಷ್ಟೇ. ಬರ್ತೀಯನ ಕಾಲೇಜಿಗೆ ಸೇರ್ಕನಕ ಅಂತ ಅಂದು ಕೇಳಕತ್ತಿದ್ದೆ. ಅಷ್ಟೊತ್ತಿಗೆ ನೀನು ಬಂದಿ. ಅವಳು ಸೇರ್ಕೊಳೋದು ನೀನೇನು ಹೇಳ್ತೀಯ? ಅವಳ ಪಾಡಿಗೆ ಅವಳು ಸೇರ ಇಷ್ಟ ಇದ್ದ ಅಂದ್ರೆ ಸೇರ್ತಾಳೆ. ಅವ್ರ ಮನೆಯಾಗ ಏನು ಪರಿಸ್ಥಿತಿನ ಏನೋ, ನೀನು ಅದನ್ನ ಬಿಟ್ಟು ಸುಮ್ಮನೆ ಕಾಲೇಜ್ಗೆ ಹೋಗೋದು ಕಲಿ. ಇಲ್ಲ ಜಿ, ಹತ್ತನೇ ಕ್ಲಾಸ್ನಾಗೂ ಒಳ್ಳೆ ಮಾರ್ಕ್ಸ್ ತೆಗೆದ್ಲು, ಚೆನ್ನಾಗಿ ಓದ್ತಾಳ. ಹಂಗಾಗಿ ಈಕಿಗೆ ಹೇಳಕ್ ಬಂದೆ ಅಷ್ಟೇ. ಚೆನ್ನಾಗಿ ಓದ್ತದಲ್ಲ, ಅದಕ್ಕೆ ಕಾಲೇಜಿಗೆ ಸೇರ್ಕ ಮುಂದೆ ಒಳ್ಳೆ ಕೆಲಸ ಸಿಗ್ತತಿ, ಚೆನ್ನಾಗತಿ ಅಂತ ಅಂದ್ಬಿಟ್ಟು ಹೇಳೋಣ ಅಂತ ಬಂದೆ ಅಷ್ಟೇ, ಇನ್ನೇನಿಲ್ಲ. ಆತ ಆತ ಹೇಳಿದ್ಯಲ್ಲ ಇವಾಗ, ಹೋಗು ಕಾಲೇಜ್ಗೆ ಹೋಗು ನೀನು. ಅವಳು ಹೋಗೋದು ಸೇರೋದು ಬಿಡೋದು ಅವಳು ಬಿಟ್ಟಿದ್ದು, ನೀನು ಹೋಗು ಕಾಲೇಜ್ಗೆ ಹೋಗು. ಹ್ಞೂ ಸರಿ ತಗೋ ಲಕ್ಷ್ಮಿ, ಬರ್ತೀನಿ, ಬಾಯ್. ಒಳ್ಳೆ ಸರಿಯಾದ ಟೈಮ್ಗೆ ಬಂದ್ಬಿಡಜ್ಜಿ. ಅವನು ದಿನ ಬಂದು ಹಿಂಗೆ ತಲೆ ತಿಂತಿದ್ದ, ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅದಕ್ಕೆ ಬರೋಣ, ನೀನು ಮಾತಾಡ್ಸಿಲ್ಲ ಅಂತ ಸಮಾಧಾನ ಆಗಲ್ಲ ಅಂತ ಅಂದ. ಸುಮ್ಮನೆ ನಿನ್ನ ಎದುರಿಗೆ ಕಾಲೇಜಿಗೆ ಸೇರ್ಕನ ಕೇಳಕ್ಕೆ ಬಂದಿದ್ದೆ ಅಂತಾನೆ. ಸುಮ್ಮನೆ ಎಲ್ಲ ಸುಳ್ಳು ಸುಳ್ಳು, ಬರೀ ಹಿಂಗ ಮಾಡ್ಕೊಂತ ಬರ್ತಾನ ಅವನು. ಗೊತ್ತು ಬಿಡವ ಲಕ್ಷ್ಮಿ ಅವನ ವಿಷಯ ಇಡೀ ಊರು ತುಂಬ ಗೊತ್ತೈತೆ ಅವನು ಏ ಹಂಗದಾನ ಹುಡುಗ ಅಂತ ಅಂದೆ. ಅವನು ಇಲ್ಲಿ ಒಳ್ಳೆ ಜಾಣನ್ ಥರ ಇದು ಮಾಡಕ್ಕೆ ಬಂದೆ ಅಂತ ಗೊತ್ತಾಗಲ್ಲ ಅಂತಾನೆ. ಅವನು ಯಾಕೆ ಸುಮ್ಮನೆ ಇದನ್ನ ಮೈ ಮೇಲೆ ಹಾಕ್ಯಬೇಕು ಅಂತಂದು ಆತು ಹೋಗಪ್ಪ ಅಂತಂದು ಹೇಳಿ ಕಳಿಸಿದೆ. ಅವನು ಎಂತನಂತ ಗೊತ್ತು ನನಗೆಲ್ಲ. ಈ ವಿಷಯ ರಾಮಪ್ಪ ಗೊತ್ತೈತೆ ಇಲ್ಲ? ಹಿಂಗೆ ಮಾಡೋದವನು ದಿನ ದಿನ ಹಿಂಗೆ ಬಂದು ಕಡ್ಸೋದು ರೇಗ್ಸೋದು ಗೊತ್ತೈತೆ ಇಲ್ಲ? ಇಲ್ಲ ಅಂದ್ರೆ ನೀನು ಹೇಳಿಲ್ಲ ಅಂತಂದ್ರೆ ಹೇಳು ನೀನು. ನಾನು ಸಾಯಂಕಾಲ ಬಂದು ರಾಮಪ್ಪ ಬರತ್ಲಿನ ಬಂದು ಈ ವಿಷಯ ಒಂದು ಸ್ವಲ್ಪ ತಿಳಿಸಿ ಹೇಳ್ತೀನಿ ಅವನಿಗೆ. ಹಿಂಗೆ ಬಿಟ್ರೆ ಇದು ಸರಿಯಾಗಲ್ವಾ, ಅವನು ಸರಿ ಇಲ್ಲ ಹುಡುಗ, ಬರೀ ಹಿಂಗ ಮ ಊರಾಗೆಲ್ಲನೂ ಇದೇ ಕತೆನೇ ಒಂದು, ಅವ್ರ ಮನೆಗೆ ರೇಗ್ಸಿದೆ, ಆ ಹುಡುಗಿ ರೇಗ್ಸಿದೆ, ಈ ಹುಡುಗಿ ರೇಗ್ಸಿದೆ ಅಂತಂದು ಸುಮ್ಮನೆ ನಿನಗೆ ಇದು ಮಾಡ್ತಾನ ಅವನು. ನಿಮ್ಮ ಅಪ್ಪ ಬರತ್ಲಿನ ಬಂದು ಹೇಳು ಅಂದ್ರೆ ಹೇಳ್ತೀನಿ ನೋಡುವ. ಇವನು ಅಲ್ಲ ದಿನ ಭಾಳ ದಿನ ಆತಲ್ಲ ಬಂದು ಕಳ್ಸಕತ್ತಿ ಇವನು. ನಾನು ಅಪ್ಪನ ಎದುರಿಗೆ ಹೆಂಗೆ ಹೇಳ್ಬೇಕು, ಅವ್ರ ಹೊಲ್ಕ ಕೆಲ್ಸಕ್ಕೆ ಹೋಗತಿ, ಮತ್ತು ಸುಮ್ಮನೆ ಯಾಕೆ ಬೇಕು ಅಂತ ಅಂದ್ಬಿಟ್ಟು ಎದ್ರಕ್ಕೆಂದು ಸುಮ್ಮನೆ ಇದ್ದವ. ಇವನು ಏನು ಬರೀ ಅದನ್ನ ಸಲ್ಗಿ ತಿಳ್ಕೊಂಬಿಟ್ಟಾನ ಇವನು. ಇಲ್ಲ ಲಕ್ಷ್ಮಿ, ಅಷ್ಟು ಹಗುರ್ ತಿಳ್ಕೊಬೇಡಿ ಹುಡುಗನ. ಇವನು ಇಲ್ಲ ಊರಾಗ ಒಂದ ಅಲ್ಲ, ಕಾಲೇಜ್ನಾಗೂ ರೆಕಾರ್ಡ್ ಆಗಿದೆ ಇವನು. ಅವರಪ್ಪ ಎಲ್ಲಿ ಬಾಯ್ ಬಿಟ್ಟದಷ್ಟೇ, ಅಲ್ಲಿ ಕಾಲೇಜ್ನಾಗೂ ಕಂಪ್ಲೇಂಟ್ ಆಗಿ ಅವರಪ್ಪನ ಕರೆ ಕಳಿಸಿ, ಇಲ್ರಿ ಇವನ್ನ ಸರಿ ಇಲ್ಲ ಇವನು,
ಟಿ ಸಿ ಕೊಟ್ಟು ಕಳಿಸ್ತೀವಿ, ಬೇರೆ ಕಡೆ ಎಲ್ಲರೂ ಸೇರ್ಸ್ಕೇರಿ ಅಂದಾರ. ಇವರಪ್ಪ ಒಂದಿಟ್ಟು ಒಳ್ಳೆ ಹೆಸರು ಇರೋದಕ್ಕೆ ಇಲ್ರಿ ಇನ್ಮೇಲೆ ಹಂಗಾಗಲ್ಲ, ಇನ್ಮೇಲೆ ಇದು ಮಾಡಿಸ್ತೀನಿ ಹಂಗೆ ಅಂತಂದು ಒಂದು ಸ್ವಲ್ಪ ಇದರಲ್ಲಿ ಸುಮ್ಮನೆ ಅದಾರ. ಅದು ಬಿಟ್ಟರೆ ಇವಂದು ಎಲ್ಲವೂ ಎಲ್ಲ ಕಡೆನೂ ರೆಕಾರ್ಡ್ ಆಗಿದೆ ಇವನು. ಸಾಯಂಕಾಲ ರಾಮಪ್ಪನ ಹತ್ರ ಬಂದು ಮಾತಾಡ್ತೀನಿ ರೀ. ಏ ಹಿಂಗೆ ಬಿಟ್ಟರೆ ಸರಿಯಾಗಲ್ಲ. ರಾಮಪ್ಪ ಅವ್ರ ಗೌಡ್ರಿಗೆ ಒಂದು ಸ್ವಲ್ಪ ತಿಳಿಸಿ ಹೇಳಿದೆ ಅಂತಂದ್ರೆ, ಇವನು ಹಿಂಗೆ ನಿಮ್ಮ ಹುಡುಗಿ ಹಿಂಗೆ ಹಿಂಗೆ ಮಾಡ್ತಾನ ಬಂದು ಅಂತಂದು ಹೇಳಿದೆ ಅಂತಂದ್ರೆ ಅವರು ರಬ್ಬಿಗೆ ಹಚ್ತಾರ. ಇಲ್ಲಾಂದ್ರೆ ಇದು ತೀರಾ ಮುಂದುವರ್ದ ಅಂದ್ರೆ ಅವನು ಈ ಹುಡುಗ ಸರಿ ಇಲ್ಲ ಇವನು.
ಅಪ್ಪನು ಇವಾಗ ಅವ್ರ ಮನೆ ಕೆಲ್ಸಕ್ಕೆ ಹೋತು. ಹೋಗತ್ಲೇನೆ ಇವನು ಬಂದ. ಬಂದು ಹಿಂಗೆ ಮಾತಾಡಕತ್ತಿದ್ದ. ಅಷ್ಟೊತ್ತಿಗೆ ನೀನು ಬಂದು ಬಾ, ರೊಟ್ಟಿ ತಿನ್ ಬಾ, ಗಿರ್ಜಕ್ ಬಂದತನ.
ಹ್ಞೂನವ್ವ, ನಿನ್ನೆ ಸಾಯಂಕಾಲ ಬಂದ್ಲು. ಆ ಹುಡ್ರು ಒಂದು ಸಾಲಿಂದ ಹೋದವಲ್ಲ, ಹಾಗಾಗಿ ಸಾಲಿ ತಪ್ಪಿಸಿದ್ರೆ ಇದಾಕತಿ ಅಂತಂದು ನಿನ್ನೆ ಸಾಯಂಕಾಲನ ಬಂದ್ಲು. ಹೋದ್ವು ಅವು ಹುಡ್ರು, ಉಂಡು ಹೋದ್ವು.
ಹ್ಞೂ, ಮೊನ್ನೆ ಅಲ್ಲಿ ಕೆರೆ ದಂಡೆಗ ಬಟ್ಟೆ ಸೆಳಕ್ ಬಂದತ್ತ, ಅವಾಗ ಸಿಕ್ಕತ್ತೆ. ಅವಾಗ ಸಿಕ್ಕಾಗ ಇಲ್ಲವ ಹಬ್ಬಕ್ಕೆ ಹೋಗ್ಬೇಕು, ಹಬ್ಬನೂ ಬಿಡಂಗಿಲ್ಲ, ಹೋಗಿ ಮತ್ತೆ ಎರಡು ದಿನಕ್ಕೆ ಬರ್ಬೇಕು, ಹುಡ್ರು ಒಂದು ಸಾಲಿ ಅಂದದವು ಅಂತ ಅಂದತ್ತ. ಅದಕ್ಕೆ ಕೇಳಿದೆ ಬಂದತೆ ಇಲ್ಲ ಅಂತಂದೆ.
ಹ್ಞೂನವ್ವ ಬಂದಾಳ. ನನಗೆ ಆಗಲ್ಲ ಬಿಡತ್ತೆ ಎಲ್ಲ, ವಯಸ್ಸಾತ ಇವಾಗೆಲ್ಲ ಬದುಕು ಮಾಡೋಕ್ಕಾಗಲ್ಲ. ಇವನು ಮಗನೂ ಕೆಲ್ಸಕ್ಕೆ ಹೋಗಣ, ಅವನಿಗೆ ಅಡುಗೆ ಮಾಡಿ ಕೊಡೋಷ್ಟೊತ್ತಿಗೆ ಟೈಮ್ ಆಕತ್ತೆ ನನಗೆ ಆಗೋದಲ್ಲ. ಅದಕ್ಕೆ ದೇವನು ಹೋಗಿ ಬಾರವ, ಮತ್ತು ಭಾಳ ದಿನ ಇರಕ್ಕೆ ಹೋಗ್ಬೇಡ ಅಂತ ನಾನೇ ಹೇಳಿದ್ದೆ. ಅದ್ರಾಗ ಬೇರೆ ಈ ಹುಡ್ರು ಒಂದು ಸಾಲಿ ಮತ್ತು ಬರಕ ಬೇಕಾಗಿತ್ತ ಬಂದಾಳ.
ಬಾರಾಜ ಒಳಗೆ ಬಾ, ಇಲ್ಲೇ ನಿಂತ್ಕೊಂಡು ಮಾತಾಡಕತ್ತೀನಿ, ರೊಟ್ಟಿ ತಿನ್ನತ್ ಬಾ. ಯಾವ ನೋಡಿದ್ರೆ ಇಲ್ಲೇ ಬಂದ ಹಂಗ ಹೊರಗೆ ನಿಂತ್ಕೊಂಡು ಮಾತಾಡತ್ತೀವಿ, ಬಾ ಒಳಗೆ ಬಾ, ಕೂತ್ಕೊ ಬಾ.
ಇಲ್ಲಿ ತಗೊಳವ, ಸಾಯಂಕಾಲ ಬರ್ತೀನಿ. ನಂದ ಅಲ್ಲ ರೊಟ್ಟಿ ಊಟ ಆಗೈತಿ. ಮಗ ಕೆಲ್ಸಕ್ಕೆ ಹೋದ್ನ, ಅಷ್ಟೊತ್ತಿಗೆ ಇಕ್ಕಿ ರೊಟ್ಟಿ ಸುಡಿದ್ಲು, ರೊಟ್ಟಿ ತಿಂದು ನಾನು ಬಂದೀನಿ. ನಾನು ಸಾಯಂಕಾಲ ಬರ್ತೀನಿ ತಗ, ರಾಮಪ್ಪ ಬರತ್ಲೇನ.
ಹ್ಞೂ ಸರಿ ತಗೊಳಜಿ, ಮತ್ತು ಅಪ್ಪ ಬರತ್ಲೇನ ಬಾ, ಮತ್ತು ಸಾಯಂಕಾಲ ಬಂದು ಒಂದು ಸ್ವಲ್ಪ ಮಾತಾಡೋಣ ಬಾ.
ಹ್ಞೂ ಸರಿ ತಗ, ನೀನು ಬದುಕು ಮಾಡ್ಕೆ ಹೋಗುವ ನೀನು. ನಂದು ಏನು ಕಸ ಹೊಡೆದು ನೆಲ ಒರೆಸಿ ಅಷ್ಟು ಒಂದು ಸ್ವಲ್ಪ ಬಟ್ಟೆ ಅದಾವು, ಬಟ್ಟೆ ಸೆಳ್ಕೊಂಬರೋವು, ಹೋಗಿ ಸೆಳ್ಕೊಂಬರ್ಬೇಕು.
ಆಯ್ ಸ್ನೇಹಿತರೆ, ಈ ಕತೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಹೀಗೆ ಕತೆ ಮುಂದುವರಿಯುತ್ತದೆ. ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.